ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ಎಲ್ಲ ದಿವಸಗಳಂತೆ ಈ ದಿವಸವೂ ಕೂಡ ದೇವಾದಿದೇವನ ಪಾದ ಸನ್ನಿಧಿಗೆ ಬಂದು ದೇವರ ಸ್ವರವು ನಮ್ಮೊಟ್ಟಿಗೆ ಏನು ಮಾತನಾಡುತ್ತದೋ ಎಂದು ಕಾಯುತ್ತಾ ಕುಳಿತಿದ್ದೀರಲ್ವ? ಕರ್ತನಿಗೆ ಸ್ತೋತ್ರ. ಸಮಯ ತೆಗೆದುಕೊಂಡು ದೇವರ ವಾಕ್ಯಗಳನ್ನು ಕೇಳಿ ಪ್ರಾರ್ಥಿಸುವುದು ಆ ದಿನಕ್ಕೆ ನಮಗೆ ಆಶೀರ್ವಾದವು ಬಲವನ್ನು ಉಂಟು ಮಾಡುತ್ತದೆ. ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ನಾನು ನಂಬುತ್ತಾ ಇದ್ದೇನೆ. ಕರ್ತನಿಗೆ ಸ್ತೋತ್ರ. ನನ್ನ ಪ್ರೀತಿಯ ದೇವಜನವೇ, ದೇವರು ನಮ್ಮ ಹೃದಯಗಳನ್ನು ತಿಳಿದುಕೊಂಡಿದ್ದಾನೆ. ಅದರ ಅರ್ಥ ಏನು ಗೊತ್ತಾ? ನಾವು ಹಾದು ಹೋಗುವಂಥ ವೇದನೆ, ಪಡುತ್ತಿರುವ ಬಾಧೆ, ನಮಗೆ ಆಗಿರುವ ಸಂತೋಷ, ನಮಗೆ ಏನೇ ಆದರೂ ಕೂಡ ದೇವರಿಗೆ ಗೊತ್ತಾಗುತ್ತದೆ. ಹೌದು ನನ್ನ ಪ್ರಿಯ ದೇವಜನವೇ, ದೇವರಿಗೆ ಅರಿಯದೇ ಇರುವಂಥದ್ದು ಒಂದು ಇಲ್ಲ. ಆದರೆ ಕೆಲವು ಮನುಷ್ಯರ ದೃಷ್ಟಿಯಲ್ಲಿ ಒಂದು ರೀತಿಯಾಗಿ ಕಾಣಿಸಬಹುದು, ದೇವರ ದೃಷ್ಟಿಯಲ್ಲಿ ಮತ್ತೊಂದಾಗಿ ಕಾಣಿಸುತ್ತದೆ. ಮನುಷ್ಯರ ದೃಷ್ಟಿಯಲ್ಲಿ ನಾವು ಒಳ್ಳೆಯವರಾಗಿದ್ದುಕೊಂಡು ದೇವರ ದೃಷ್ಟಿಯಲ್ಲಿ ಕೆಟ್ಟವರಾದರೆ ಯಾವ ಪ್ರಯೋಜನವೂ ಇರುವುದಿಲ್ಲ. ಪ್ರತಿನಿತ್ಯವೂ ನಮ್ಮನ್ನು ದೇವರಿಗೆ ಒಪ್ಪಿಸಿಕೊಟ್ಟು ತಗ್ಗಿಸಿಕೊಂಡು ಪ್ರಾರ್ಥಿಸಿ ಬಲಗೊಂಡರೆ ನಾವು ಖಂಡಿತ ಆಶೀರ್ವದಿಸಲ್ಪಡುತ್ತೇವೆ. ಬನ್ನಿ, ಈ ದಿನ ದೇವರು ನಮ್ಮೊಟ್ಟಿಗೆ ಏನು ಮಾತನಾಡುತ್ತಾರೋ ಮೊದಲನೇ ವಾಕ್ಯವನ್ನು ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ 16ನೇ ಅಧ್ಯಾಯ 15ನೇ ವಾಕ್ಯದಲ್ಲಿ, ದೇವರು ನಿಮ್ಮ ಹೃದಯಗಳನ್ನು ತಿಳಿದುಕೊಂಡಿದ್ದಾನೆ, ಮನುಷ್ಯರಲ್ಲಿ ಶ್ರೇಷ್ಠವೆನಿಸಿಕೊಳ್ಳುವಂಥದ್ದು ದೇವರ ದೃಷ್ಟಿಯಲ್ಲಿ ಅಸಹ್ಯವಾಗಿದೆ. ನನ್ನ ಪ್ರಿಯ ದೇವಜನವೇ, ಈ ವಾಕ್ಯವನ್ನು ಓದುವಾಗ ನಮಗೆ ಆಳವಾದಂಥ ಅರ್ಥಗಳನ್ನು ತಿಳಿಯಪಡಿಸುತ್ತದೆ. ಮೊದಲನೆಯ ಮಾತು Devara Vaakya ಹೇಳುತ್ತಾ ಇರುವುದು, ದೇವರು ನಿಮ್ಮ ಹೃದಯಗಳನ್ನು ತಿಳಿದುಕೊಂಡಿದ್ದಾನೆ. ದೇವರು ಅರಿಯದೇ ಇರುವ ಹೃದಯವೂ ಇಲ್ಲ, ತಿಳಿಯದೇ ಇರುವ ಹೃದಯವೂ ಇಲ್ಲ, ಆತನಿಗೆ ಮರೆಯಾದದ್ದು ಒಂದೂ ಇಲ್ಲ. ಈ ದಿನದಲ್ಲಿ ನೀವು ಎಲ್ಲಿಂದ ವಾಕ್ಯವನ್ನು ಕೇಳುತ್ತಾ ಇದ್ದೀರಿ? ನಿಮ್ಮ ಪರಿಸ್ಥಿತಿ ಏನು? ನಿಮ್ಮ ಅವಶ್ಯಕತೆ ಏನು? ನಿಮ್ಮ ಹೃದಯದ ಕಳವಳ, ಭಯ, ಆತಂಕ ಎಲ್ಲವನ್ನು ಆತನು ಅರಿತಿದ್ದಾನೆ. ಅನೇಕ ಸಂದರ್ಭಗಳಲ್ಲಿ ಮನುಷ್ಯರು ನಮ್ಮ ಹೃದಯಗಳನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ಪ್ರಯತ್ನಿಸಬಹುದು. ನಮ್ಮ ತಂದೆ ತಾಯಿಗಳು, ನಮ್ಮ ಒಡ ಹುಟ್ಟಿದವರು, ನಮಗೆ ಬೇಕಾದ ಸ್ನೇಹಿತರು, ನಿನಗೆ ನಾನಿದ್ದೀನಿ, ನೀನೇನಂತ ನನಗೆ ಗೊತ್ತುಂಟು ಅಂತ ಹೇಳುತ್ತಾರೆ. ಆದರೆ ಅದು ಪರಿಪೂರ್ಣವಾದದ್ದು ಅಲ್ಲ. ನಮ್ಮ ಹೃದಯದ ವಾಂಛೆ, ನಮ್ಮ ಹೃದಯದ ಬಯಕೆ ಏನೆಂದು ಮನುಷ್ಯರಿಗೆ ನಿಜವಾಗಿಯೂ ಅರ್ಥವಾಗುವುದಿಲ್ಲ.
ಬಾಯಿ ಮಾತಿನಲ್ಲಿ ಹೇಳುತ್ತಾರೆ, ನಿನಗೇನು ಬೇಕು ನನಗೆ ಗೊತ್ತು, ನಿನ್ನ ಕಷ್ಟ ಏನು, ನಿನ್ನ ಕಣ್ಣೀರೇನು, ನಿನ್ನ ಬಾಧೆ ಏನು ನನಗೆ ಗೊತ್ತು ಅಂತ ಹೇಳುತ್ತಾರೆ. ಆದರೆ ನಿಜವಾಗಿಯೂ ಮನುಷ್ಯರು ಅನುಭವಿಸುವ ವೇದನೆ, ಪ್ರಯಾಸಗಳು ಪರಿಪೂರ್ಣವಾಗಿ ಮನುಷ್ಯರಿಗೆ ಅರ್ಥವಾಗುವುದಿಲ್ಲ, ದೇವರಿಗೆ ಅರ್ಥವಾಗುತ್ತದೆ. ಈ ವಾಕ್ಯವನ್ನು ಕೇಳಿಕೊಂಡಿರುವಂಥ ನನ್ನ ಸಹೋದರಿ ಸಹೋದರರೇ, ನೀವು ಮುಪ್ಪಿನಲ್ಲಿರಬಹುದು, ಯೌವನದಲ್ಲಿರಬಹುದು, ನೀವು ದೇವರನ್ನು ನಿರೀಕ್ಷಿಸಿಕೊಂಡೇ ಇರಬಹುದು, ನೀವು ಪ್ರಯಾಸಗಳಲ್ಲಿರಬಹುದು, ಸೋತಿರಬಹುದು, ನಿಮ್ಮ ಹೃದಯಗಳನ್ನು ದೇವರು ತಿಳ್ಕೊಂಡಿದ್ದಾನೆ. ಹಾಗಾದರೆ ದೇವರು ತಿಳ್ಕೊಂಡಿದ್ದರೆ ಖಂಡಿತ ಆತನೇ ಅದಕ್ಕೆ ಔಷಧಿಯಾಗಿ ಮಾರ್ಪಡುತ್ತಾನೆ. ಲೋಕದ ಜನರು ಲೋಕವು ಕೊಡುವ ಔಷಧಿಯು ಪರಿಷ್ಕಾರವು ಪರಿಪೂರ್ಣವಲ್ಲ, ದೇವರು ಕೊಡುವಂಥದ್ದೇ ಪರಿಪೂರ್ಣವಾಗಿರುವಂಥದ್ದು. ವಾಕ್ಯದಲ್ಲಿ ಭರವಸೆ ಇಡುವಂಥ ನಿಮಗೂ ನನಗೂ Devara Vaakya ಹೇಳುತ್ತಿರುವಂಥದ್ದೇನೆಂದರೆ, ದೇವರು ನಿಮ್ಮ ಹೃದಯಗಳನ್ನು ತಿಳ್ಕೊಂಡಿದ್ದಾನೆ ನಿಜ. ಈಗ ಮನುಷ್ಯರಲ್ಲಿ ಶ್ರೇಷ್ಠವೆನಿಸಿಕೊಳ್ಳುವಂಥದ್ದು ದೇವರ ದೃಷ್ಟಿಯಲ್ಲಿ ಅಸಹ್ಯವಾಗಿದೆ. ಹಾಗಾದರೆ ಮನುಷ್ಯರಲ್ಲಿ ಶ್ರೇಷ್ಠವೆನಿಸಿಕೊಳ್ಳುವಂಥದ್ದು ಏನು? ದೇವರ ದೃಷ್ಟಿಯಲ್ಲಿ ಯಾಕೆ ಅದು ಅಸಹ್ಯವಾಗಿದೆ? ನನ್ನ ಪ್ರಿಯ ದೇವಜನ, ಈ ವಾಕ್ಯವನ್ನು ಸ್ವಲ್ಪ ಹಿಂದಕ್ಕೆ ಹೋಗಿ ನೀವು ನಾನು ನೋಡಿದರೆ, ಆತನು ಅವರಿಗೆ ಹೇಳಿದ್ದೇನೆಂದರೆ, ಯೇಸುಸ್ವಾಮಿ ಅಲ್ಲಿ ನೆರೆದಿರುವಂಥ ಜನರಿಗೆ ಹೇಳುತ್ತಿದ್ದಾರೆ, ಮನುಷ್ಯರ ಮುಂದೆ ನೀತಿವಂತರೆಂದು ತೋರಿಸಿಕೊಳ್ಳುವವರು ನೀವು ಅಂತ ಹೇಳುತ್ತಾ ಇದೆ. ಅಲ್ಲಿ ಸೇರಿ ಬಂದಂಥ ಕೆಲವರಿಗೆ ಯೇಸುಸ್ವಾಮಿ ನೇರವಾಗಿ ಹೇಳುತ್ತಾ ಇದ್ದಾರೆ, ನೀವು ಮನುಷ್ಯರ ಮುಂದೆ ನೀತಿವಂತರೆಂದು ತೋರಿಸಿಕೊಳ್ಳುವವರು. ಲೋಕದ ಅನೇಕರು, ಬಹುಶಃ ಎಲ್ಲ ಜನರು ಏನೋ, ಎಲ್ಲರೂ ಒಬ್ಬರು ಮುಂದೆ ಒಬ್ಬರು ನಾನು ಶ್ರೇಷ್ಠ, ನಾನು ನೀತಿವಂತಳು, ನಾನು ಸರಿ ಇದ್ದೀನಿ ಎಂದು ತೋರಿಸಿಕೊಳ್ಳಲಿಕ್ಕೆ ಪ್ರಯತ್ನ ಪಡುವಂಥವರು ಆಗಿರುತ್ತಾರೆ. ನನ್ನ ಪ್ರಿಯ ದೇವಜನವೇ, ದೇವರು ಇದನ್ನು ಇಷ್ಟಪಡುವುದಿಲ್ಲ. ಇಂಥವರನ್ನ ದೇವರು ಸುಣ್ಣ ಬಳಿದ ಸಮಾಧಿಯಂತೆ ಎಣಿಸುತ್ತಾರೆ. ಅಂದರೆ ಹೊರಗೊಂದು ಒಳಗೊಂದು ಇರುವಂಥದ್ದನ್ನು ನಮ್ಮ ಜೀವಿತದಲ್ಲಿ ಎಷ್ಟೋ ಜನರನ್ನು ನಾವು ನೋಡುತ್ತಾ ಇರುತ್ತೇವೆ ಈ ರೀತಿಯಾಗಿ ಜೀವಿಸುವವರು. ನಾವು ಯಾರ ಬಳಿಯಲ್ಲಿ ನಮ್ಮ ಕಷ್ಟ ಹೇಳಿಕೊಳ್ಳಬೇಕು? ಯಾರು ನಮ್ಮನ್ನು ಅರ್ಥ ಮಾಡಿಕೊಳ್ಳುತ್ತಾರೆ, ಸಹಾಯ ಮಾಡುತ್ತಾರೆ, ಸಂತೈಸುತ್ತಾರೆ ಅಂತ ನಮಗೆ ಗೊತ್ತಿಲ್ಲ. ನಾವು ಹೇಳಲಿಕ್ಕೂ ಯೋಚನೆ ಮಾಡುತ್ತೇವೆ, ಇವರ ಹತ್ರ ಬೇಡ ಬಿಡು, ಹೇಳೋದು ಬೇಡ ಅಂತ ಅಂದುಕೊಳ್ಳುತ್ತಾ ಇರುತ್ತೇವೆ. ನನ್ನ ಪ್ರಿಯರೇ, ಆದರೆ ಕೆಲವರು ಏನು ಮಾಡ್ತಾರೆ ಜನರು ಗೊತ್ತಾ? ತಮ್ಮನ್ನು ತಾವು ತಮ್ಮ ಕಷ್ಟಗಳನ್ನು, ತಮ್ಮ ನೋವುಗಳನ್ನು ಹೇಳಿಕೊಳ್ಳುತ್ತಾ ಇರುತ್ತಾರೆ. ಆದರೆ ಬೇರೆಯವರಿಗೆ ಕಷ್ಟ ಅವಶ್ಯಕತೆ ಅಂದಾಗ ಅದೇ ಭಾವನೆ, ಅದೇ ಮನಸ್ಸು ಇರುವುದಿಲ್ಲ.
ಈ ದಿನದಲ್ಲಿ ನೀವು ನಾನು ಹೇಗಿರಬೇಕು? ನನ್ನ ಹೃದಯವನ್ನು ದೇವರು ತಿಳಿದಿರುವುದರಿಂದ ನಾನು ಆತನ ಮುಂದೆ ತಗ್ಗಿದ ದೀನ ಭಾವದಿಂದ ಇರಬೇಕು ಎಂದು ನಾವು ಆಲೋಚಿಸಬೇಕಲ್ಲವಾ? ಅದು ಬಹಳ ಪ್ರಾಮುಖ್ಯವಾಗಿರುವಂಥ ವಿಚಾರವಲ್ಲವಾ? ಯೇಸು ಸ್ವಾಮಿ ನಿಮ್ಮ ಹೃದಯಗಳನ್ನು ಬಲ್ಲನು. ಅದು ಮಾತ್ರ ನಾವು ನೆನಪಿನಲ್ಲಿಟ್ಟುಕೊಳ್ಳೋಣ. ಅವರವರು ತಮ್ಮ ಕುರಿತಾಗಿ ತಾವು ಹೇಳಿಕೊಂಡು ಹೊಗಳಿಕೊಳ್ಳುವಂತೆ ನಾವು ಹೊಗಳಿಕೊಂಡು ನಮ್ಮನ್ನು ಹೆಚ್ಚಿಸಿಕೊಂಡು ತೋರ್ಪಡಿಸಿಕೊಂಡು ನಾವು ಪರಿಶುದ್ಧರು ನೀತಿವಂತರೆಂದು ದೇವರ ಮುಂದೆ ಡೋಲೊಡೆಯೋದು, ದೇವರ ಮುಂದೆ ಹೊಗಳಿಕೊಳ್ಳೋದು ಬೇಕಾಗಿಲ್ಲ. ಯೇಸು ಸ್ವಾಮಿ ಲೂಕನು ಬರೆದ ಸುವಾರ್ತೆಯಲ್ಲಿ 18ನೇ ಅಧ್ಯಾಯದಲ್ಲಿ 9ನೇ ವಚನದಲ್ಲಿ, ಇದಲ್ಲದೆ ತಾವೇ ನೀತಿವಂತರೆಂದು ತಮ್ಮಲ್ಲಿ ಭರವಸವಿಟ್ಟುಕೊಂಡು ಉಳಿದವರನ್ನು ಉದಾಸೀನ ಮಾಡುವಂಥ ಕೆಲವರಿಗೆ ಒಂದು ಸಾಮ್ಯವನ್ನು ಹೇಳಿದನು ಅಂತ ಹೇಳುತ್ತಾ ಇದೆ. ನಾವು ಯಾಕೆ ಪ್ರತಿನಿತ್ಯ ದೇವರ ಸಮ್ಮುಖಕ್ಕೆ ಬರುತ್ತೇವೆ? ಯಾಕೆ ದೇವರ ವಾಕ್ಯವನ್ನು ಕೇಳುತ್ತೇವೆ? ಓ, ನಾವು ಕ್ರೈಸ್ತರು, ಇಲ್ಲ ಪ್ರತಿದಿನ ಕೇಳಬೇಕು, ಇಲ್ಲ ಪ್ರತಿದಿನ ಇದನ್ನು ಅನುಸರಿಸಬೇಕು ಅನ್ನುವುದಕ್ಕಾಗಿಯಾ? ಅಲ್ಲ ಪ್ರಿಯ ದೇವಜನವೇ, ನಾವು ಪ್ರತಿನಿತ್ಯ ದೇವರ ಸಮ್ಮುಖಕ್ಕೆ ಬರುವುದು ಯಾಕೆಂದರೆ ನಮ್ಮನ್ನು ನಾವು ದೇವರ ವಾಕ್ಯವೆಂಬ ಕನ್ನಡಿಯಲ್ಲಿ ನೋಡಿಕೊಂಡು ಸರಿಪಡಿಸಿಕೊಳ್ಳುವುದಕ್ಕಾಗಿ. ಬೇರೊಬ್ಬರ ಮುಖದಲ್ಲಿ ನೋಡಿಬಿಟ್ಟು ಬೇರೊಬ್ಬರ ಮಾತಿನ ಮೇರೆಗೆ ನಮ್ಮನ್ನು ಸರಿಪಡಿಸಿಕೊಳ್ಳುವುದಲ್ಲ. ನನ್ನ ಮುಖದಲ್ಲಿ ಎಲ್ಲೇನಿದೆ, ಇಲ್ಲಿದೆಯಾ, ಇಲ್ಲಿದೆಯಾ, ಇದಾ ಅಂತ ಕೇಳುವುದಲ್ಲ. ನಾವು ನೇರವಾಗಿ ವಾಕ್ಯವೆಂಬ ಕನ್ನಡಿಯ ಹತ್ರ ಹೋಗಿ ನಿಂತುಕೊಂಡು, ಓ, ನನ್ನಲ್ಲಿ ಈ ಥರದ ಸಮಸ್ಯೆ ಇದೆ, ನನ್ನಲ್ಲಿ ಈ ಥರದ ಬಾಧೆ ಇದೆ, ಈ ಥರದ ವಿಷಯ ಇದೆ ಅಂದರೆ ನಾವು ಮನುಷ್ಯರ ಮಾತುಗಳ ಆಧಾರದ ಮೇಲೆ ನಮ್ಮನ್ನು ಸರಿಪಡಿಸಿಕೊಳ್ಳಬಾರದು. ಕೆಲವು ಸಂದರ್ಭಗಳಲ್ಲಿ ಅವರು ನಮ್ಮನ್ನು ಹೀಯಾಳಿಸಿ ನಮ್ಮಲ್ಲಿ ತಪ್ಪುಗಳನ್ನು ಎತ್ತಿ ಹಿಡಿದು ನಾವು ಕೆಟ್ಟವರು, ನಾವು ಬಡವರು, ನಾವು ಬಲಹೀನರು, ನಾವು ಅಯೋಗ್ಯರು, ನಮ್ಮ ಕೈಯಲ್ಲಿ ಏನಾಗಲ್ಲ ಅನ್ನೋ ರೀತಿಯಲ್ಲಿ ಮಾತಾಡುತ್ತಾರೆ. ಆದರೆ Devara Vaakya, ಆ ವಾಕ್ಯವೆಂಬ ಕನ್ನಡಿಯನ್ನು ನೋಡುವಾಗಲೇ ನಮ್ಮ ಕುರಿತಾಗಿ ನಮಗೆ ಗೊತ್ತಾಗುತ್ತದೆ. ನೀವು ಯಾವತ್ತಾದರೂ ಕನ್ನಡಿಯ ಮುಂದೆ ನಿಂತುಕೊಂಡು ಸುಮ್ಮನೆ ನಿಮಗೆ ನೀವೇ ಸ್ಮೈಲ್ ಮಾಡಿದ್ದುಂಟ? ಅಂದರೆ ನಿಮಗೆ ನೀವೇ ನಗದಿದ್ದೀರಾ? ಅಂದರೆ ಸ್ಮೈಲ್ ಮಾಡಿದ್ದೀರಾ? ಮೊದಲು ಕನ್ನಡಿಯಲ್ಲಿ ಹೋದಾಗ ನಾವು ಒಂದು ವೇಳೆ ನನ್ನ ಅನಿಸಿಕೆ, ಹೋದಾಗ ನಾವು ನಗ್ತೇವೆ, ನೋಡ್ತೇವೆ, ಹೇಗಿದ್ದೇನೆ ಅಂತ. ಅಂದರೆ ನಾವು ಕನ್ನಡಿಯಲ್ಲಿ ಹೋಗುವಾಗಲೇ ನಗುಮುಖಕ್ಕಾಗಿ ಸರಿಪಡಿಸಿಕೊಳ್ಳುವುದಕ್ಕಾಗಿ ನಾವು ಹೋಗುತ್ತೇವೆ. ಹಾಗೆಯೇ ವಾಕ್ಯಕ್ಕೆ ಬರುವಾಗ ಪ್ರತಿನಿತ್ಯ ಬೇರೊಬ್ಬರ ತಪ್ಪುಗಳನ್ನು ಕಂಡುಹಿಡಿಯುವುದಕ್ಕಾಗಿ ನಾವು ಬರುವುದಿಲ್ಲ. ಹೇಗೆ ದೂಷಿಸಬೇಕು, ಹೇಗೆ ಮೋಸ ಮಾಡಬೇಕು, ಹೇಗೆ ಇನ್ನೊಬ್ಬರಿಗೆ ನಾವು ತೊಂದರೆ ಕೊಡಬೇಕು ಎಂದು ನಾವು ಬರುವುದಿಲ್ಲ. ಬದಲಾಗಿ ನನ್ನಲ್ಲಿ ಏನು ತಪ್ಪುಗಳಿದ್ದಾವೆ, ನಾನು ಹೇಗೆ ಸರಿಪಡಿಸಿಕೊಳ್ಳಬೇಕು, ಹೇಗೆ ಉತ್ತಮವಾದ ವ್ಯಕ್ತಿಯಾಗಿ ನಾನು ಮಾರ್ಪಡಬೇಕು, ಹೇಗೆ ನಾನು ದೇವರಿಗೆ ಮೆಚ್ಚುಗೆಯಾಗಿ ಮಾರ್ಪಡಬೇಕು ಎಂದು ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳುವುದಕ್ಕೆ ತಾನೇ ಬರುತ್ತೇವೆ.
ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳುವುದಕ್ಕೆ ಬರುತ್ತೇವೆ. ಯೇಸುಸ್ವಾಮಿ ಉಳಿದವರನ್ನು ಉದಾಸೀನ ಮಾಡುವಂಥ ಕೆಲವರಿಗೆ ಇಂಥ ಸಾಮ್ಯವನ್ನೇ ಹೇಳಿದರು. ಸಾಮ್ಯ ಯಾವುದು ಎಂದು ನಿನಗೆ ಗೊತ್ತುಂಟು. ಆ ಸಾಮ್ಯ ಪರಿಸಾಯನು ಸುಂಕದವನು. ಪರಿಸಾಯದವನು ದೇವರ ಮುಂದೆ ಬಂದು, ದೇವರೇ, ನಾನು ನಿನ್ನ ಮಗನು, ನಾನು ಪ್ರಾರ್ಥನೆ ಮಾಡುತ್ತೇನೆ, ನಾನು ಉಪವಾಸ ಮಾಡುತ್ತೇನೆ, ನಾನು ಕಾಣಿಕೆ ಕೊಡುತ್ತೇನೆ, ನಾನು ಹೀಗೆ ಹೀಗೆ ಅಂತ ಹೇಳಿದರೆ ಪರವಾಗಿಲ್ಲ. ದೇವರ ಮುಂದೆ ತನ್ನನ್ನು ತಾನು, ಅಪ್ಪ ನಾನು ನಿನ್ನ ಮಗನಲ್ಲವೇ, ನಾನೀಗ ಮಾಡ್ತಾ ಇದ್ದೀನಲ್ವಪ್ಪ ಅಂತ ದೇವರು ಮತ್ತು ಆತನು ಮಾತ್ರ ಆಗಿದ್ದರೆ ಪರವಾಗಿಲ್ಲ. ಆದರೆ ಆತನು ಇನ್ನೊಬ್ಬರನ್ನ, ಉಳಿದವರನ್ನ ಉದಾಸೀನ ಮಾಡುವಂಥ ಸ್ವಭಾವ ಹೊಂದಿದ್ದನು. ಅದು ತಪ್ಪು. ನೀವು ದೇವರ ಮುಂದೆ ಒಂಟಿಯಾಗಿರುವಾಗ ಹೋಗಿ ನಿಮ್ಮನ್ನು ಹೊಗಳಿಕೊಳ್ಳ್ರಿ, ಪ್ರಾರ್ಥಿಸಿರಿ, ಅಪ್ಪ ನಾನು ಎಂಥವನಲ್ವಾ ಅಂತ ಹೇಳಿಕೊಳ್ಳ್ರಿ, ತೊಂದರೆ ಇಲ್ಲ. ಆದರೆ ಉಳಿದವರನ್ನು ಉದಾಸೀನ ಮಾಡಬಾರ್ದು. ಮನುಷ್ಯರಲ್ಲಿ, ಕ್ರೈಸ್ತರಲ್ಲಿ, ವಿಶ್ವಾಸಿಗಳಲ್ಲಿ ಕೂಡ ಕೆಲವರಲ್ಲಿ ಈ ಭಾವನೆ ಬರುತ್ತದೆ, ನಾನು ಬೇರೆಯವರಿಗಿಂತ ಪರವಾಗಿಲ್ಲ, ನನಗಿಂತ ಎಷ್ಟೋ ಮೋಸವಾಗಿದ್ದಾರೆ, ಕೆಟ್ಟವರಿದ್ದಾರೆ, ನಾನು ಪರವಾಗಿಲ್ಲ. ಇದು ತಪ್ಪು ಭಾವನೆ, ಅದು ಒಳ್ಳೆಯದಲ್ಲ. ನಾವು ನಮ್ಮನ್ನು ಹೋಲಿಕೆ ಮಾಡಿಕೊಳ್ಳಬೇಕಾಗಿರುವುದು ಆ ಪರಿಶುದ್ಧನಾದ ಕರ್ತನನ್ನ, ದೇವರನ್ನ. ಆದರೆ ಇಲ್ಲಿ ಇನ್ನೊಬ್ಬ ವ್ಯಕ್ತಿ ಇದ್ದಾನೆ, ಸುಂಕದವನು. ಅವನು ಹೃದಯದ ಒಳಗಡೆಯಿಂದ ಪ್ರಾರ್ಥಿಸುತ್ತಿದ್ದಾನೆ. ಈ ದಿನ ನಿಮ್ಮ ನನ್ನ ಪ್ರಾರ್ಥನೆ ಅದೇ ಪ್ರಾರ್ಥನೆಯಾಗಿರಬೇಕು. ಏನು? ಆತನು ತನ್ನ ತಲೆ ಎತ್ತಿ ಕಣ್ಣೆತ್ತಿ ನೋಡುವುದಕ್ಕೂ ಒಂದು ಯೋಗ್ಯತೆ ಇಲ್ಲದವನಾಗಿದ್ದಾನೆ. ಎರಡು, ಎದೆ ಬಡ್ಕೊಳ್ಳುತ್ತಾ ಇದ್ದಾನೆ. ಮೂರು, ಹೇಳುತ್ತಿದ್ದಾನೆ, ನಾನು ಯೋಗ್ಯನಲ್ಲ. ನೋಡಿ, ತಾನು ಇನ್ನೊಬ್ಬನನ್ನು ನೋಡಿ ಹೇಳಲಿಲ್ಲ, ತಲೆ ತಗ್ಗಿದವನಾಗಿ ಹೃದಯದ ಒಳಗಡೆಯಿಂದ ಅವನು ಅಳುತ್ತಾ ಪ್ರಾರ್ಥಿಸುತ್ತಾ ಇದ್ದಾನೆ. ಅವನು ಬೇರೊಬ್ಬರಿಗೆ ಕೇಳಿಸಬೇಕೆಂದು ಹೇಳಲಿಲ್ಲ, ತನಗೆ ತಾನೇ ಹೇಳಿಕೊಳ್ಳುತ್ತಿದ್ದಾನೆ. ಅದರ ಅರ್ಥ ಏನು ಗೊತ್ತಾ? ಆ ಸುಂಕದವನು ಅಲ್ಲಿ ತೋರ್ಪಡಿಸಿಕೊಳ್ಳುವುದಕ್ಕೆ ಬರಲಿಲ್ಲ, ಹೃದಯವನ್ನು ದೇವರ ಮುಂದೆ ಬಿಚ್ಚುವುದಕ್ಕೆ ಬಂದಿದ್ದಾನೆ. ಈ ದಿನ ನನ್ನ ಪ್ರೀತಿಯ ಸಹೋದರಿ ಸಹೋದರರೇ, ದೇವಜನರೇ, ನೀವು, ನಾವು, ನಾನು ನಮ್ಮ ಹೃದಯಗಳನ್ನು ದೇವರು ಅರಿತಿರುವುದರಿಂದ ನಮ್ಮ ಹೃದಯಗಳನ್ನು ನೋಡುವ ದೇವರಾಗಿರುವ ಕರ್ತನ ಬಳಿಯಲ್ಲಿ ನಮ್ಮನ್ನು ಒಪ್ಪಿಸಿಕೊಡಬೇಕು. ಯಾಕೆಂದರೆ ಲೂಕ 16:15 ಹೇಳಿದ್ದು, ದೇವರು ನಿಮ್ಮ ಹೃದಯಗಳನ್ನು ತಿಳಿದುಕೊಂಡಿದ್ದಾನೆ. ಆ ಹೃದಯದಲ್ಲಿ ನಡೆಯುವ ಕಳವಳ, ಆಗುತ್ತಿರುವ ಭಯ, ಇರುವ ಕೊರತೆ, ನಿನ್ನ ಕಣ್ಣೀರು, ವೇದನೆಗಳನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ಶಕ್ತನು. ನಾವು ಅದಕ್ಕೆ ಏನು ಮಾಡೋಣ? ಹೊರಗಿನ ತೋರ್ಪಡಿಕೆಗಾಗಿ, ಜನರಿಗಾಗಿ ಯಾವುದನ್ನು ಮಾಡದೆ ನಮ್ಮನ್ನು ನಾವು ಕರ್ತನ ಕೈಗೆ ಒಪ್ಪಿಸಿಕೊಟ್ಟು, ಹೃದಯವನ್ನು ಅರಿತವನೇ, ಹೃದಯದ ಭಾರಗಳನ್ನು ತಿಳಿದವನೇ, ನನಗೆ ಸಹಾಯ ಮಾಡಪ್ಪ. ನನ್ನ ವೇದನೆ ನಿನ್ನ ಬಳಿಯಲ್ಲಿ ಹೇಳುತ್ತಾ ಇದ್ದೇನೆ, ನನ್ನ ಭಾರ ನಿನ್ನ ಮೇಲೆ ಹಾಕುತ್ತಾ ಇದ್ದೇನೆ, ನನ್ನ ಹೃದಯಕ್ಕೆ ವಿಶ್ರಾಂತಿ ಕೊಡು, ಭಯ ಆತಂಕಗಳನ್ನು ತೆಗೆಯೆಂದು ಪ್ರಾರ್ಥಿಸುವುದಾದರೆ ಆತನು ನಿಮಗೂ ನನಗೂ ಸಹಾಯ ಮಾಡುತ್ತಾರೆ. ಈ ದಿನ ನಮ್ಮ ಹೃದಯಗಳನ್ನು ದೇವರ ಮುಂದೆ ಬಿಚ್ಚೋಣವ, ನಮ್ಮ ಹೃದಯದ ವಾಂಛೆಗಳನ್ನು ಕರ್ತನ ಮುಂದೆ ಹೇಳೋಣವ. ಅಪ್ಪ, ನನ್ನ ಆಸೆ ಇದು, ನನ್ನ ಬಯಕೆ ಇದು, ನಾನು ಈ ರೀತಿಯಾಗಿ ಬದಲಾಗಬೇಕೆಂದಿದ್ದೇನೆ, ನನ್ನ ಜೀವಿತದಲ್ಲಿ ಈ ರೀತಿಯಾದ ಕಾರ್ಯಗಳು ಬೇಕಾಗಿದೆ ಎಂದು ನೀವು ನಾನು ಪ್ರಾರ್ಥಿಸುವುದಾದರೆ, ಅಪ್ಪ ತಂದೆಯಾದ ದೇವರು ಆ ಸುಂಕದವನ ಹೃದಯವನ್ನು ಕಂಡವನು. ಆ ವಾಕ್ಯದಲ್ಲಿ 18 ಕೊನೆಯ ವಾಕ್ಯದಲ್ಲಿ ನಾವು ನೋಡುತ್ತೇವೆ, ಈ ಸುಂಕದವನು ನೀತಿವಂತನೆಂದು ತೀರ್ಮಾನಿಸಲ್ಪಟ್ಟವನಾಗಿ ಮನೆಗೆ ಹಿಂತಿರುಗಿ ಹೋದನು ಎಂದು ನೋಡುತ್ತಾ ಇದ್ದೇವೆ. ಆದರೆ ಸುಂಕದವನು ಅಲ್ಲ. ನನ್ನ ಪ್ರಿಯರೇ, ಈ ಸುಂಕದವನು ಪರಿಸಾಯರಲ್ಲಿ ಯಾರ ನಾವಾಗಿದ್ದೇವೆ? ನಾವು ಬೇರೊಬ್ಬರ ಮುಂದೆ ಅಲ್ಲ, ನಮ್ಮನ್ನೇ ನಾವು ಇವತ್ತು ವಾಕ್ಯವನ್ನು ನಾವು ಪ್ರತ್ಯೇಕವಾಗಿ ಬೇರೆ ಬೇರೆಯಾಗಿ ನೋಡುತ್ತಿರುವ ನಾವು ನಮ್ಮ ಕುಟುಂಬವನ್ನು ಪರೀಕ್ಷಿಸಿಕೊಳ್ಳೋಣ. ದೇವರೇ, ನಾನು ಪರಿಸಾಯನಂತಿರಬಾರದಪ್ಪ. ಕಪಟಿಯು ಕುತಂತ್ರನು ಕೊಚ್ಚಿಕೊಳ್ಳುವವನು ನಾನಾಗಿರಬಾರದು ದೇವರೇ. ತಗ್ಗಿದ ಹೃದಯದಿಂದ ಇರಬೇಕು, ನನಗೆ ಸಹಾಯ ಮಾಡು. ಯಾಕೆಂದರೆ ನಾವು ಕರ್ತನಲ್ಲಿ ಪರಿಪೂರ್ಣರಾಗಬೇಕು, ಲೋಕದಲ್ಲಿ ಅಲ್ಲ. ಎಲ್ಲರೂ ಲೋಕದಲ್ಲಿ ಪರಿಪೂರ್ಣರಾಗಲಿಕ್ಕೆ ಪ್ರಯಾಸ ಪಡುತ್ತಿರುತ್ತಾರೆ. ಹಣ ಮಾಡಬೇಕು, ಆಸ್ತಿ ಮಾಡಬೇಕು, ಹೆಸರು ಮಾಡಬೇಕು, ಎಂಜಾಯ್ ಮಾಡಬೇಕು, ಎಲ್ಲ ಮಾಡಬೇಕು, ಇದಕ್ಕೆ ಓಡ್ತಾ ಇರ್ತೇವೆ. ಈ ವಾಕ್ಯವನ್ನು ಕೇಳಲಿಕ್ಕೆ ಬಂದಿರುವ ನಾನು ನಂಬುತ್ತೇನೆ, ನೀವು ನಾನು ಕೂಡ ಕರ್ತನಲ್ಲಿ ಸಂತೋಷಿಸುವುದಕ್ಕೆ ಬಂದಿದ್ದೇವೆ, ನಮ್ಮ ಹೃದಯಗಳನ್ನು ಸರಿಪಡಿಸಿಕೊಳ್ಳಲಿಕ್ಕೆ ಬಂದಿದ್ದೇನೆ. ಅದೇ ರೀತಿಯಲ್ಲಿ ನಿಮ್ಮ ಕಳವಳಗಳನ್ನು ಕರ್ತನು ನೀಗಿಸಲಿ, ನಿಮ್ಮ ಭಯಗಳನ್ನು ಕರ್ತನು ತೆಗೆದು ಬಿಡಲಿ. ಕೆಲವು ಸಂದರ್ಭಗಳಲ್ಲಿ ಕಾಯಿನ ಏಬೇಲನಂತೆ ನಾವು ಎಚ್ಚರವಾಗಿರಬೇಕು. ಕಾಯಿನನು ಏಬೇಲನು ಕರ್ತನ ಬಳಿಗೆ ಬಂದರು. ಆದರೆ ಕಾಯಿನನ ಹೃದಯದಲ್ಲಿ ಒಂದು ಕೆಟ್ಟ ಆಲೋಚನೆ ಹುಟ್ಟಿತು. ಆ ಕೆಟ್ಟ ಆಲೋಚನೆ ಏನೆಂದರೆ, ನಾನು ಏಬೇಲನಿಗಿಂತ ಉತ್ತಮನಲ್ಲವೇ, ನಾನು ಅವನ ಅಣ್ಣನಲ್ಲವೇ, ನನ್ನದೇ ಮೊದಲು ದೇವರು ಸ್ವೀಕರಿಸಬೇಕಲ್ಲವೇ, ದೇವರಿಗೆ ಇಷ್ಟವಾಗಬೇಕಾಗಿರುವುದು ನನ್ನದಲ್ಲವೇ ಎಂಬುದನ್ನು ಈತನು ತನ್ನ ಕಾಣಿಕೆಯನ್ನು ದೇವರ ಮುಂದೆ ತಂದು ಅದು ಒಪ್ಪಿಸಿಕೊಡಬೇಕಾಗಿತ್ತು. ಆದರೆ ಕಾಯಿನನೇನು ಮಾಡ್ದ? ಹೋಲಿಕೆ ಮಾಡಿಕೊಂಡ.
ಏಬೇಲನಿಗಿಂತ, ಇಲ್ಲವೇ ಏಬೇಲನ ಕಾಣಿಕೆ ಯಾಕೆ ದೇವರು ಅವನ ಹೃದಯದಲ್ಲಿ ಹುಟ್ಟಿದ ಕೆಟ್ಟ ಆಲೋಚನೆಯನ್ನು ದೇವರ ನೋಡ್ದ. ಏಬೇಲನ ಕಾಣಿಕೆಯನ್ನು ದೇವರು ಅಂಗೀಕರಿಸಿದ. ನಾವು ದೇವರಿಗೆ ಸಮರ್ಪಿಸುವಾಗ ಅದರ ಬೆಲೆ ನೋಡಬಾರ್ದು, ಮನಸ್ಸಿನಿಂದ ಅದನ್ನು ಕೊಡಬೇಕು. ಸ್ತುತಿ ಮನಸ್ಸಿನಿಂದ ಮಾಡಬೇಕು. ಅಂದರೆ ಮನಸ್ಸು ಅಂದರೆ ಹೃದಯದಿಂದ. ಸ್ತೋತ್ರ ಹೃದಯದಿಂದ ಮಾಡಬೇಕು. ಆರಾಧನೆ ಹೃದಯದಿಂದ ಮಾಡಬೇಕು. ದೇವರ ಕಾರ್ಯ ಹೃದಯದಿಂದ ಮಾಡಬೇಕು. ಅದನ್ನು ತೋರ್ಪಡಿಕೆಯಿಂದ ಮಾಡಬಾರ್ದು. Devara Vaakya ಆ ರೀತಿಯಾಗಿ ಹೇಳುತ್ತದೆ. ಯೋಬನ ಗ್ರಂಥದಲ್ಲಿ ಒಂದು ವಾಕ್ಯ ಇದೆ, 36ನೇ ಅಧ್ಯಾಯ 5ನೇ ವಚನದಲ್ಲಿ, ಇಗೋ, ದೇವರು ಮಹಾಶಕ್ತನಾಗಿದ್ದರೂ ಯಾರನ್ನೂ ತಿರಸ್ಕರಿಸುವುದಿಲ್ಲ, ಆತನ ಬುದ್ಧಿ ಸಾಮರ್ಥ್ಯವು ಅಪಾರವಾಗಿದೆ. ಅವನು ಬಡವನು ಅಂತ, ಹೀನ ಕುಲದವನು ಅಂತ, ಹಳ್ಳಿಯವನು ಅಂತ, ಸರಿಯಾಗಿ ಓದಿಲ್ಲ ಅಂತ, ನೋಡಲಿಕ್ಕೆ ಅಂದವಿಲ್ಲ ಅಂತ, ಈ ರೀತಿಯಾಗಿ ಇರುವ ಕಾರ್ಯಗಳನ್ನು ನೋಡಿಬಿಟ್ಟು ನಾವು ಅವರನ್ನೇನು ಮಾಡಬಹುದು? ಅವರಿಗೆ ಈ ಅರ್ಹತೆ ಇಲ್ಲ ಎಂದು ಹೇಳಬಹುದು. ಆದರೆ ದೇವರು ಮಹಾಶಕ್ತನಾಗಿದ್ದಾನೆ, ಎಲ್ಲರ ಹೃದಯಗಳನ್ನು ಅರಿತವನಾಗಿದ್ದಾನೆ, ಯಾರನ್ನೂ ತಿರಸ್ಕರಿಸುವುದಿಲ್ಲ, ಯಾರನ್ನೂ ತಿರಸ್ಕರಿಸುವುದಿಲ್ಲ ಆತನು. ನಾವು ತಿರಸ್ಕರಿಸುತ್ತೇವೆ ಮನುಷ್ಯರು, ದೇವರು ತಿರಸ್ಕರಿಸುವುದಿಲ್ಲ. ಈ ವಾಕ್ಯವನ್ನು ಕೇಳುತ್ತಿರುವಂಥ ನಿಮ್ಮಲ್ಲಿ ಅನೇಕರು ತಿರಸ್ಕಾರಕ್ಕೆ ಒಳಗಾಗಿದ್ದೀರಿ. ಸ್ವಂತ ಬಂಧದವರಿಂದಲೇ, ಗಂಡನಿಂದಲೇ, ಕೆಲವು ಸಾರಿ ಮನೆಯವರ ಮಕ್ಕಳಿಂದಲೇ, ಹೆಂಡತಿಯಿಂದಲೇ, ಸಭೆಯಿಂದಲೇ, ಸೇವಕರುಗಳಿಂದಲೇ ನೀವು ತಿರಸ್ಕಾರಕ್ಕೆ ಒಳಗಾಗಿರಬಹುದು. ನಿಮ್ಮ ಹೃದಯ ದೇವರಿಗೆ ಗೊತ್ತು ಪ್ರಿಯರೇ. ಇದು Devara Vaakya ನಿಮಗೂ ನನಗೂ ಹೇಳುತ್ತಿರುವಂಥ ಮಾತು. ನಾನೇನು ಅಂತ ನನ್ನ ದೇವರಿಗೆ ಗೊತ್ತು. ಇಷ್ಟೇ ಹೇಳಬೇಕು ನೀವು. ನೀವು ಯಾರಂತ ನಿಮ್ಮ ದೇವರಿಗೆ ಗೊತ್ತು. ಕಳವಳ ಪಡಬೇಡ್ರಿ. ಮನುಷ್ಯರ ಮಾತುಗಳಿಗೆ ನೀವು ಚಿಂತಿಸಬೇಡಿರಿ. ಅವರ ಮಾತುಗಳು ಕುಗ್ಗಿಸುತ್ತವೆ, ಕಣ್ಣೀರು ತರಿಸುತ್ತವೆ, ಅಶಕ್ತರನ್ನಾಗಿ ಮಾಡುತ್ತವೆ. ಆದರೆ ದೇವರ ಮುಂದೆ ನಾವು ಶುದ್ಧ ಹೃದಯವುಳ್ಳವರಾಗಿರೋಣ. ಕರ್ತನಿಗೆ ಮೆಚ್ಚುಗೆಯಾದ ಹೃದಯಗಳನ್ನು ಸಿದ್ಧಪಡಿಸಿಕೊಳ್ಳೋಣ. ಏಸಪ್ಪ ನಿಮ್ಮ ಹೃದಯದ ವಾಂಛೆಗಳನ್ನು ತೀರಿಸಲಿ. ನಿಮಗೆ ಸಹಾಯ ಮಾಡಲಿಕ್ಕೆ ಆತನು ಶಕ್ತನಾಗಿದ್ದಾನೆಂದು ಈ ವಾಕ್ಯ ಹೇಳುತ್ತಾ ಇದೆ. ದೇವರು ಮಹಾಶಕ್ತನಾಗಿದ್ದರೂ ಯಾರನ್ನೂ ತಿರಸ್ಕರಿಸುವುದಿಲ್ಲ. ಆತನು ಮಹಾಶಕ್ತನು ನಿಮ್ಮನ್ನು ತಿರಸ್ಕರಿಸುವುದಿಲ್ಲ, Devara Vaakya ಹೇಳುತ್ತಾ ಇದೆ. ಮೊದಲ ಕೊರಿಂಥ 4:7 ಹೇಳುತ್ತದೆ, ನಿನಗೂ ಇತರರಿಗೂ ತಾರತಮ್ಯ ಮಾಡಿದವರು ಯಾರು? ದೇವರಿಂದ ಹೊಂದಿರುವಂಥದ್ದು ನಿನ್ನಲ್ಲಿ ಒಂದಾದರೂ ಉಂಟೋ? ಹೊಂದಿದ ಮೇಲೆ ಹೊಂದಿದವನಂತೆ ನೀನು ಯಾಕೆ ಹಿಗ್ಗಿಕೊಳ್ಳುತ್ತಿ? ದೇವರಿಂದ ಏನಾದರೂ ಹೊಂದಿಕೊಂಡ್ರೆ ಅದನ್ನು ಹಿಗ್ಗಿಕೊಳ್ಳುವುದು, ಬೇರೊಬ್ಬರಿಗೆ ತೋರಿಸುವುದು, ಬೇರೊಬ್ಬರನ್ನ ನೋಯಿಸುವುದು ಮಾಡಬಾರ್ದಲ್ವ? ನೋಡು, ನಾನು ಇದನ್ನು ಕೊಂಡುಕೊಂಡಿದ್ದೇನೆ, ನೋಡು, ಇದನ್ನು ನಾನು ಇದು ಮಾಡಿದ್ದೇನೆ, ಅದು ಮಾಡಿದ್ದೇನೆ. ಕೊಚ್ಚಿಕೊಳ್ಳುವುದು, ತೋರಿಸಿಕೊಳ್ಳುವುದು, ಅದರ ಅರ್ಥ ಏನು ಗೊತ್ತಾ? ನಾನು ಮಾಡಿದ್ದೀನಿ, ನಾನು ಸಾಧಿಸಿದ್ದೀನಿ, ನೀನೇನು ಮಾಡಿದ್ದೀಯಾ ಎಂದು ತೋರಿಸಿಕೊಳ್ಳುವುದಾಗಿರ್ತದೆ. ಪ್ರೇರೆ, ಹೃದಯದಲ್ಲಿ ಅರ್ಥ ಮಾಡಿಕೊಂಡವರು ಬೇರೆಯವರ ಮುಂದೆ ಹೀಯಾಳಿಸುವುದು, ಹೊಗಳಿಕೊಳ್ಳುವುದು, ಕೊಚ್ಚಿಕೊಳ್ಳುವುದು ಮಾಡುವುದಿಲ್ಲ. ಅದಕ್ಕೆ ಹಿರಿಯರು ಒಂದು ಗಾದೆ ಮಾತನ್ನು ಹೇಳುತ್ತಾರೆ, ತುಂಬಿದ ಕೊಡ ತುಳುಕುವುದಿಲ್ಲ ಎಂದು. ನಾವು ಎಷ್ಟು ಹೃದಯದಲ್ಲಿ ನಮ್ಮ ಜೀವಿತವನ್ನು ಸರಿಪಡಿಸಿಕೊಳ್ಳುತ್ತೇವೋ ಅಷ್ಟು ದೀನಭಾವದಿಂದ ನಾವು ಇರುತ್ತೇವೆ. ಕರ್ತನು ಅದನ್ನು ಮೆಚ್ಚುತ್ತಾನೆ. ಎಷ್ಟೋ ಜನರು ಬೈಬಲಲ್ಲಿ ತಮ್ಮನ್ನು ತಾವು ಆ ರೀತಿಯಾಗಿ ಕರ್ತನ ಮುಂದೆ ತಗ್ಗಿಸಿಕೊಂಡರು. ಆಗ ದೇವರು ಅವರನ್ನು ಮೇಲಕ್ಕೆ ಎತ್ತಿದರು ಎಂದು ದೇವರ ವಾಕ್ಯವು ನಮಗೆ ಹೇಳುತ್ತಾ ಇದೆ. ಜ್ಞಾನಿಯಾದ ಸೊಲೊಮೋನನು ಅದಕ್ಕೆ 30ನೇ ಜ್ಞಾನೋಕ್ತಿ ಗ್ರಂಥ 12ನೇ ವಾಕ್ಯದಲ್ಲಿ, ತಮ್ಮ ಕೊಳೆಯನ್ನು ತೊಳಕೊಳ್ಳದೆ ತಾವೇ ಶುದ್ಧರೆಂದು ಎಣಿಸಿಕೊಳ್ಳುವ ಬೇರೊಂದು ತರದವರುಂಟು. ತಾವೇ ಶುದ್ಧರು ಅಂತ ಹೇಳಿ ಈ ರೀತಿಯಾಗಿ ಅದಕ್ಕೆ ಯೆಶಾಯ 65 ಅದರಲ್ಲಿ ಹತ್ತಿರ ಬರಬೇಡ, ನಾನು ಮಡಿವಂತನು, ನೀನು ಸೇರತಕ್ಕವನಲ್ಲ ಎನ್ನುತ್ತಾ. ನೋಡಿ, ನೀನು ಹತ್ತಿರ ಬರಬೇಡ. ಒಂದು ವೇಳೆ ಕೆಲವರು ಹೇಳೋದಿಲ್ಲ, ಸುಮ್ಮನೆ ಹಾಗೇನೇ ಅವ್ರನ್ನ ಅವಾಯ್ಡ್ ಮಾಡಿಬಿಡ್ತಾರೆ. ನಮ್ಮನ್ನು ಕರೆಯಲ್ಲ, ನಮ್ಮನ್ನು ಕೇಳಲ್ಲ, ನಮ್ಮೊಟ್ಟಿಗೆ ಮಾತಾಡಲ್ಲ, ನೋಡಿ ನೋಡಿದ ಹಾಗೆ ಮಾತಾಡಿ ಮಾತಾಡದ ಹಾಗೆ ಹೋಗ್ತಾ ಇರ್ತಾರೆ. ಪರವಾಗಿಲ್ಲ ಬಿಡಿ, ಅವರು ಪರಿಸಾಯರಂತಿದ್ದರು, ನಾವು ಸುಂಕದವನಂತಿರೋಣ. ಇದು ದ್ವೇಷಕ್ಕಾಗಿ ಹೇಳುತ್ತಾ ಇಲ್ಲ, ತಗ್ಗಿದ ಮನೋಭಾವದಿಂದ ಆಯಿತು, ದೇವರು ಅವರನ್ನು ಚೆನ್ನಾಗಿಟ್ಟಿರಲಿ ಎಂದು ಹೇಳಿ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ನಿಮ್ಮ ಹೃದಯವನ್ನು ಅರಿತ ದೇವರು ನಿಮ್ಮನ್ನು ಖಂಡಿತ ಮೇಲಕ್ಕೆ ತರುತ್ತಾನೆ. ನಮ್ಮನ್ನು ನಾವು ಶುದ್ಧಿಪಡಿಸಿಕೊಳ್ಳೋಣ, ಕರ್ತನಿಗೆ ಮೆಚ್ಚುಗೆಯಾಗಿರೋಣ. ದೇವರಿಗೆ ಅಸಹ್ಯವಾಗಿರುವುದು ಬೇಡ, ದೇವರಿಗೆ ಮೆಚ್ಚುಗೆಯಾಗಿರೋಣ. ಅದು ಮನುಷ್ಯರಿಗೆ ಅಸಹ್ಯ ಅನಿಸಬಹುದು. ಪ್ರಾರ್ಥಿಸೋಣ. ದೇವಾದಿ ದೇವನೇ, ಪವಿತ್ರನೇ, ಪರಿಶುದ್ಧನೇ, ಈ ದಿನವೂ ಕೂಡ ನಿನ್ನ ವಾಕ್ಯಗಳನ್ನು ಧ್ಯಾನ ಮಾಡಿಕೊಂಡು ನಮ್ಮನ್ನು ನಾವು ಸಮಾಧಾನಪಡಿಸಿಕೊಂಡು ನಿನ್ನ ಸಮಾಧಾನವನ್ನು ಹೃದಯದಲ್ಲಿ ತೆಗೆದುಕೊಂಡು ನಾವು ಕರ್ತನೆ ಹೃದಯ ಶುದ್ಧಿ ಉಳ್ಳವರಾಗಿ ನಿನ್ನನ್ನು ಕಾಣುವುದಕ್ಕೆ ನಮಗೆ ಕೃಪೆಯನ್ನು ತೋರಿಸುವಪ್ಪ ದೇವರೇ. ಹೌದು, ಮನುಷ್ಯರ ದೃಷ್ಟಿ ಬೇರೆ, ನಿಮ್ಮ ದೃಷ್ಟಿ ಬೇರೆ. ನಿಮ್ಮ ದೃಷ್ಟಿಯಲ್ಲಿ ನಾವು ಶ್ರೇಷ್ಠರಾಗಿರಬೇಕೇ ಹೊರತು ಮನುಷ್ಯರ ದೃಷ್ಟಿಯಲ್ಲಿ ಅಲ್ಲ.
ಈ ದಿನದಲ್ಲಿ ಕಾಯಿನಂಥ ಸ್ವಭಾವದವರು ನಮ್ಮಲ್ಲಿ ಇರಬಹುದು ಸ್ವಾಮಿ. ದೇವರೇ, ಆ ಪರಿಸಾಯನಂಥ ದೇವರೇ ವ್ಯಕ್ತಿಗಳು ಇರಬಹುದು. ಆದರೆ ನೀನು ಮಹಾಶಕ್ತನು, ಈಗಲೂ ನಮ್ಮನ್ನು ಶುದ್ಧಿ ಮಾಡಬಲ್ಲೆ. ಈಗಲೂ ನಮ್ಮಲ್ಲಿರುವ ಕಹಿಯನ್ನು ದೇವರೇ, ಅಸೂಯೆಯನ್ನು, ಹೊಟ್ಟೆ ಕಿಚ್ಚನ್ನು, ಕೋಪವನ್ನು, ಜಗಳವನ್ನು ತೆಗೆದುಹಾಕಬಲ್ಲಿ. ನಮ್ಮನ್ನು ನೀವು ಸಮಾಧಾನಪಡಿಸಬಲ್ಲಿರಿ. ವಾಕ್ಯಗಳನ್ನು ದಿನೇ ದಿನೇ ಕೇಳುತ್ತಾ ಬದಲಾದ ವ್ಯಕ್ತಿಗಳು ಇವರಾಗಿರಬಹುದು. ಕರ್ತನೇ, ಇವರು ಪ್ರತಿನಿತ್ಯ ನಿನ್ನ ವಾಕ್ಯಗಳನ್ನು ಅನುಸರಿಸುವುದರಿಂದ ಪರಲೋಕದ ಕೃಪಾ ವರಗಳು ಇವರಿಗೆ ಸಿಕ್ಕಿರಬಹುದು. ಎಷ್ಟೋ ಜನರು ಇವರಿಗೆ ಹೇಳಿರಬಹುದು, ನಿನ್ನಲ್ಲಿ ಒಂದು ವ್ಯತ್ಯಾಸ ಬರ್ತಾ ಇದೆ. ಇಷ್ಟು ಕುಟುಂಬದಲ್ಲಿ ಕಷ್ಟ ಇದ್ದರು, ಕಣ್ಣೀರಿದ್ದರು, ವೇದನೆ ಇದ್ದರು, ಅವಮಾನ ಇದ್ದರು ಹೇಗೆ ಸಹಿಸಿಕೊಂಡಿದೀಯ, ಹೇಗೆ ಎದುರಿಸ್ತಾ ಇದೀಯಾ? ನಿನ್ನಲ್ಲಿ ಆ ನಗುಮುಖ, ನಿನ್ನಲ್ಲಿ ಆ ಸಂತೋಷ ಎಲ್ಲಿಂದ ಬರುತ್ತದೆ? ಹೌದು ಕರ್ತನೆ, ಅದು ಹೃದಯದಲ್ಲಿ ಸಂತೋಷವಿದ್ದರೆ ಹೃದಯದ ತೀರ್ಮಾನವು ಅಪಾಕರ್ತನೆ ಮುಖದಲ್ಲಿಯೂ ಮಾತಿನಲ್ಲಿಯೂ ನಮ್ಮ ನಡವಳಿಕೆಯಲ್ಲಿ ತೋರ್ಪಡುತ್ತದೆ. ಈ ವಾಕ್ಯಗಳನ್ನು ಪ್ರತಿನಿತ್ಯ ಕೇಳುವ ಇವರು ಧೈರ್ಯ, ಸಮಾಧಾನ, ಕೃಪೆಗಳಿಂದ ಬಲಗೊಳ್ಳಲಿ ಕರ್ತನೆ. ಕುಟುಂಬದಲ್ಲಾಗಲಿ, ಕೆಲಸದಲ್ಲಾಗಲಿ, ಸಮಾಜದಲ್ಲಾಗಲಿ, ವೈಯಕ್ತಿಕ ಜೀವಿತದಲ್ಲಾಗಲಿ ನಿನ್ನ ಮುಖ ಪ್ರಸನ್ನತೆ ಅವರ ಮೇಲೆ ಪ್ರಜ್ವಲಿಸಲಿ ಕರ್ತನೇ. ಹೇಗೆ ಸುಂಕದವನ ಮೇಲೆ ಬೆಳಕು ಪ್ರಜ್ವಲಿಸಿತೋ ಅದೇ ರೀತಿಯಲ್ಲಿ ಇವರ ಮೇಲೆಯೂ ಪ್ರಜ್ವಲಿಸಲಿ. ಈ ದಿನವೆಲ್ಲ ಆರೋಗ್ಯ, ಸಮಾಧಾನ, ಕೃಪೆ, ಆಶೀರ್ವಾದಗಳನ್ನು ಇವರ ಕುಟುಂಬದ ಮೇಲೆ ಸುರಿಸಿ ರೆಕ್ಕೆಗಳ ಮರೆಯಲಿಟ್ಟು ಕಾದು ಕಾಪಾಡಬೇಕೆಂದು ಯೇಸುವಿನ ನಾಮದಲ್ಲಿ ಬೇಡುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ ಶಲೋಮ್. Praise Lord Jesus.